असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ಓಂ ಶಾಂತಿ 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 ಶಾಂತಿ.
ಕಾಲ ಶ್ರಮಪಟ್ಟು ರಚಿಸಿದಂತಹ ಒಂದು ಮಹಾಗ್ರಂಥ ಇದು. ಈ ಒಂದು ಗ್ರಂಥವು
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಸಂವಿಧಾನ! ಜೈ ಸಂವಿಧಾನ! ಜೈ ಜೈ ಸಂವಿಧಾನ!
ಈ ಒಂದು PDO sir ಅವರು ನಮ್ಮ ಮಕ್ಕಳಿಗೆ ಕಿರುಕಾಣಿಕೆಯನ್ನು ನೀಡ್ತಾ ಇರೋದ್ರಿಂದ ಅವರಿಗೆ ಇಲಾಖೆ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದೆಯಾ? ಇದೆಯಾ? ಮಾಡಿ.
ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ. ಮಹಾರಾಷ್ಟ್ರ ರತ್ನಗಿರಿ ಅಂಬೇವಾಡ ಗ್ರಾಮದಲ್ಲಿ ದೇವರಂತೆ.
ದಲಿತ ಪರ ಮುಖಂಡರುಗಳು, ಪದಾಧಿಕಾರಿಗಳು, ಇತರೆ ಸಂಘ ಸಂಸ್ಥೆಗಳ ಮುಖಂಡರುಗಳು, ಪದಾಧಿಕಾರಿಗಳು, ಶಿಕ್ಷಕ ವೃಂದದವರು, ಎಲ್ಲ ವಿದ್ಯಾರ್ಥಿಗಳು, ಕಲಾ ಬಂಧುಗಳು, ಮಾಧ್ಯಮ ಮಿತ್ರರು, ಪೊಲೀಸ್ ಇಲಾಖೆಯ ಬಂಧುಗಳು, ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಕಂದಾಯ ಇಲಾಖೆಯ ಸ್ನೇಹಿತರು, ಎಲ್ಲ ಇಲಾಖೆಗಳ ಆತ್ಮೀಯ ಸ್ನೇಹಿತರೆ, ಈಗಾಗಲೇ ನಾವು ಒಂದು ರಥವನ್ನ, ಒಂದು ಸ್ತಬ್ಧ ಚಿತ್ರವನ್ನ ಇಲ್ಲಿ ಬರಮಾಡಿಕೊಂಡ್ವಿ. ಅಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ನೀವಾಗಲೇ ನೋಡಿದಿರ ಅಲ್ಲಿ ಏನಿದೆ ಅಂತ. ಇಲ್ಲಿ ಕೂಡ ಕಾಣ್ತಾ ಇದ್ದೀರಿ. ಏನು ಈ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ನಾನೀಗಾಗಲೇ ಅಲ್ಲಿ ಹೇಳ್ತಾ ಇದ್ದೆ KGF ತಾಲೂಕಿನಲ್ಲಿ ಸಭೆಯಲ್ಲಿ ಇಷ್ಟೇ, ನಾವೊಂದು ರಾಮಾಯಣ ಆಗ್ಬೋದು, ಮಹಾಭಾರತ ಆಗ್ಬೋದು, ಭಗವದ್ಗೀತೆ ಆಗ್ಬೋದು, ಭಾಗವತ ಆಗ್ಬೋದು, ಹೀಗೆ ಬೇರೆ ಬೇರೆ ಎಲ್ಲ ಹಿಂದೂ ಇದರಲ್ಲಿ ಮತ್ತೆ ಬೇರೆ ಬೇರೆ ಗ್ರಂಥಗಳಲ್ಲೂ ಕೂಡ ಅವರದೇ ಆದಂತಹ ಪಾತ್ರಗಳು, ವೈವಿಧ್ಯಮಯವಾದಂತಹ ವಿಚಿತ್ರಗಳು ಬರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಪಾತ್ರ ಬಂದ ತಕ್ಷಣ ಅರ್ಜುನ ಯಾರು, ಕರ್ಣ ಯಾರು, ರಾಮ ಯಾರು, ಲಕ್ಷ್ಮಣ ಯಾರು, ಹೀಗೆ ಹರಿಶ್ಚಂದ್ರ ಯಾರು, ವಿಶ್ವಾಮಿತ್ರ ಯಾರು, ಹೀಗೆ ಪ್ರತಿಯೊಂದು ಪಾತ್ರಕ್ಕೂ ತನ್ನದಾದಂತ ಒಂದು ಕಾರ್ಯ ಇರುತ್ತೆ. ಆ ಕಾರ್ಯದ ಬಗ್ಗೆ ಎಲ್ರಿಗೂ ಕೂಡ ಮನವರಿಕೆ ಆಗತ್ತೆ. ಆದರೆ ನಮ್ಮನ್ನ ಇಡೀ ದೇಶದಲ್ಲಿರ್ತಕ್ಕಂಥ ಹಿಂದೂ ಧರ್ಮ ಆಗ್ಬೋದು, ಕ್ರೈಸ್ತ ಧರ್ಮ ಆಗ್ಬೋದು, ಇಸ್ಲಾಂ ಧರ್ಮ ಆಗ್ಬೋದು, ಬೌದ್ಧ ಧರ್ಮ ಆಗ್ಬೋದು, ಜೈನ ಧರ್ಮ ಆಗ್ಬೋದು, ಪಾರ್ಸಿ ಧರ್ಮ ಆಗ್ಬೋದು, ಸಿಖ್ ಧರ್ಮ ಆಗ್ಬೋದು, ಇಷ್ಟೂ ಜನಸಂಖ್ಯೆ ಜನಗಳಿರ್ತಕ್ಕಂಥವ್ರು ನಮ್ಮ ಭಾರತ ದೇಶ 140 ಕೋಟಿ ಜನಸಂಖ್ಯೆ ಮಿಳಿದಾಗಿರ್ತಕ್ಕಂಥವ್ರು. ನಮ್ಮ ಕರ್ನಾಟಕದಲ್ಲೂ ಕೂಡ ಅಷ್ಟು ಜನತೆ, ನಮ್ಮ ಕರ್ನಾಟಕದಲ್ಲೂ ಕೂಡ ಏನು 7.5ರಿಂದ 8 ಕೋಟಿ ಜನಸಂಖ್ಯೆ, ಇವತ್ತು 7.5 ಕೋಟಿ ಜನಸಂಖ್ಯೆ ಇದೆ, ಅಷ್ಟು ಜನಸಂಖ್ಯೆ ಇದೆ. ಈ ಇಷ್ಟೂ ಜನಗಳನ್ನ ಸಾಮರಸ್ಯದಿಂದ, ಸೋದರ ಭಾವದಿಂದ, ಸಮಾನತೆಯಿಂದ, ಯಾವುದೇ ಭೇದವಿಲ್ಲದೆ ನಮ್ಮನ್ನ ಮುನ್ನಡೆಸ್ಕೊಳ್ತಕ್ಕಂಥದ್ದು ಒಂದು ಗ್ರಂಥ ಇದೆ. ಅದೇ ತಕ್ಕಂಥದ್ದು ಗ್ರಂಥ. ಸಂವಿಧಾನ ಅಂದ್ರೆ ಏನು ಅಂತ ಹೇಳಿದ್ರೆ, ಒಂದು ವ್ಯವಸ್ಥೆಯನ್ನ, ಒಂದು ರಾಜ್ಯವನ್ನ, ಒಂದು ದೇಶವನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಎಲ್ಲರೂ ಕೂಡ ಎಲ್ಲ ಕಟ್ಟುಪಾಡುಗಳು ಒಳಪಟ್ಟು, ಚೌಕಟ್ಟುಗಳು ಒಳಪಟ್ಟು, ನೀತಿ ನಿಯಮಗಳು ಒಳಪಟ್ಟು ಅವನ್ ನಮ್ಮನ್ನ ಮುನ್ನಡೆಸ್ತಕ್ಕಂಥದ್ದು ಗ್ರಂಥವೇ ನಮ್ಮ ಸಂವಿಧಾನ ಅಂತಕ್ಕಂಥದ್ದು. ಅಂದ್ರೆ ಈಗ ಅರ್ಥ ಮಾಡ್ಕೋಬೇಕು, ನಾವು ರಾತ್ರಿ ಬಾಗಿಲಾಕೊಂಡು ಮಲಕ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಸಂವಿಧಾನ ಅಂತಕ್ಕಂಥದ್ದಿಲ್ಲ ಅಂತ ಹೇಳಿದ್ರೆ ನೆಮ್ಮದಿಯಾದ ಮಲಗಲಿಕ್ಕಾಗೋದಿಲ್ಲ. ನೀವೇ ಅರ್ಥ ಮಾಡ್ಕೊಳ್ಳಿ. ಒಬ್ಬರು ಒಂದು ಅಂಗಡಿಯನ್ನ ಹಾಕಿರ್ತಾರೆ ವ್ಯಾಪಾರಸ್ಥರು, ಸಂವಿಧಾನ ಗೊತ್ತಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಿನ್ನ ಅಂಗಡಿಯಲ್ಲಿರ್ತಕ್ಕಂಥ ಸಾಮಾನುಗಳು, ನಿನ್ನ ಅಂಗಡಿ ಸುರಕ್ಷಿತವಾಗಿರ್ಬೇಕಂದ್ರೆ, ನಿನ್ನ ಅಂಗಡಿಯಲ್ಲಿರ್ತಕ್ಕಂಥ ಹಣ ಸುರಕ್ಷಿತವಾಗಿರ್ಬೇಕು ಅಂದ್ರೆ ಕಾಪಾಡ್ತಾ ಇರೋದು ಸಂವಿಧಾನ. ಅದು ಗೊತ್ತಿದೆ. ನಾನು ದರೋಡೆ ಮಾಡಿದ್ರೆ ಜೈಲಿಗೆ ಹಾಕ್ತಾರೆ, ನಾನೇನಾದ್ರೂ ಮಾಡಿದ್ರೆ ನನ್ನನ್ನು ಬಹಿಷ್ಕಾರ ಮಾಡ್ತಾರೆ, ಕಳ್ಳ ಅಂತಕ್ಕಂಥ ಮುದ್ರೆ ಆಗುತ್ತೆ. ಯಾವುದು ಆ ಸಂವಿಧಾನ ತಪ್ಪು ಮಾಡಿದ್ರೆ ಶಿಕ್ಷೆ ವಿಧಿಸುತ್ತೆ. ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದು ನಮ್ಮನ್ನೆಲ್ಲರನ್ನು ಕೂಡ ಒಳ್ಳೆ ರೀತಿಯಲ್ಲಿ ನಡೆಸಿಕೊಳ್ತಕ್ಕಂಥ ಹೋಗ್ತಕ್ಕಂಥ ಒಂದು ದೊಡ್ಡ ಗ್ರಂಥ. ಎಲ್ಲಾ ಗ್ರಂಥಗಳಿಗಿಂತ ಮಿಗಿಲಾದ ಗ್ರಂಥ ಅಂದ್ರೆ ನಮ್ಮ ಸಂವಿಧಾನ ಅಂತಕ್ಕಂಥ ಗ್ರಂಥ. ಹಾಗಾಗಿ ನಾವು ಇತ್ತೀಚೆಗಷ್ಟೇ 26ರಂದು ಗಣರಾಜ್ಯೋತ್ಸವ ಆಚರಿಸಿಕೊಂಡ್ವಿ. ಆ ಸಂದರ್ಭದಲ್ಲಿ 74 ವರ್ಷಗಳನ್ನು ಪೂರೈಸಿ 75ನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ 75 ವರ್ಷಗಳನ್ನು ನಮ್ಮನ್ನು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಈ ಸಂದರ್ಭ, ಶುಭ ಸಂದರ್ಭದಲ್ಲಿ ಅಮೃತ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇದ್ದೀವಿ. ಅಂದ್ರೆ ನಾವೇನು ಡೈಮಂಡ್ ಜೂಬಿಲಿ ಅಂತ ಕರಿತೀವಿ, ಅದನ್ನು ಅಮೃತ ಮಹೋತ್ಸವ ಅಂತ ಕರಿತೀವಿ. ಈ ಸಂದರ್ಭದಲ್ಲಿ ಸಂವಿಧಾನ ಅಂತಕ್ಕಂಥದ್ದು ಇನ್ನೂ ಕೆಲವರಿಗೆ ಮಾತ್ರ ಸೀಮಿತ ಆಗಿದೆ. ಇದು ಎಲ್ಲರೂ ಕೂಡ ಸಂವಿಧಾನ ನಮ್ಮದು ಸ್ವೀಕಾರ ಮಾಡ್ತಾ ಇಲ್ಲ ಇಷ್ಟು ವರ್ಷಗಳಾದ್ರೂ ಕೂಡ. ಇದರ ಬಗ್ಗೆ ಮಾಹಿತಿಯನ್ನ, ಇರ್ತಕ್ಕಂಥ ಸಂಪರ್ಕದ ಕೊರತೆಯನ್ನ ಕಡಿವಾಣ ಹಾಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ, ಅದು ನಗರದಲ್ಲಾಗ್ಬೋದು, ಪಟ್ಟಣ ಪ್ರದೇಶದಲ್ಲಾಗ್ಬೋದು, ಗ್ರಾಮೀಣ ಪ್ರದೇಶದಲ್ಲಾಗ್ಬೋದು, ಸಂವಿಧಾನ ಅಂತಕ್ಕಂಥ ಸ್ತಬ್ಧ ಚಿತ್ರದ ಮೂಲಕ ಈ ರೀತಿಯ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಸಂವಿಧಾನ ಅಂದ್ರೆ ಕೇವಲ ಕೆಲವರಿಗೆ ಮಾತ್ರ ಸೀಮಿತ ಅಲ್ಲ, ಇದು ಎಲ್ಲರಿಗೂ ಸರ್ವ ಜನಾಂಗ ಶಾಂತಿಯ ತೋಟ ಅಂತ ನಾವೇನು ಕರಿತೀವಿ, ಇದು ಎಲ್ಲರೂ ಕೂಡ ನಾವು ಅನ್ವಯಿಸ್ತಕ್ಕಂಥದ್ದು ಸಂವಿಧಾನ ಅಂತಕ್ಕಂಥ ಮಾತನ್ನ ಇವತ್ತು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಜಾತಿ, ಮತ, ಕುಲ, ಗೋತ್ರ, ಪಂಗಡ, ಭೇದ ವಿಭೇದ ಯಾರಿಗೂ ಇಲ್ಲ. ಎಲ್ಲರೂ ಕೂಡ ಸಂವಿಧಾನ ಬೇಕು. ನಾವೆಲ್ಲ ಕೂಡ ಆತ್ಮವಿಮರ್ಶೆ ಮಾಡ್ಕೊಳ್ತಕ್ಕಂಥ ಶುಭ ಗಳಿಗೆ ಸಂದರ್ಭ ಇವತ್ತು ಒದಗಿ ಬಂದಿದೆ. ನಾವು ನಿಜವಾಗ್ಲೂ ಕೂಡ ಆತ್ಮವಿಮರ್ಶೆ ಮಾಡಿಕೊಂಡಾಗ, ವಿಚಾರಗಳನ್ನು ತಿಳ್ಕೊಂಡಾಗ, ಜ್ಞಾನವನ್ನು ಪಡೆದಾಗ, ಅದರ ಬಗ್ಗೆ ನಮಗೆ ಏನಾದರೂ ಒಂದು ಕಿಂಚಿತ್ತಾದ್ರೂ ಸಾಮಾನ್ಯ ಜ್ಞಾನ ಇದ್ದಾಗ ಜೀವನದಲ್ಲಿ ಎರಡು ಮನುಷ್ಯನಿಗೆ ಇದನ್ನು ಕೊಡುತ್ತೆ. ಜ್ಞಾನ ಅಂತಕ್ಕಂಥದ್ದು ಧೈರ್ಯವನ್ನು ಕೊಡುತ್ತೆ, ಮನುಷ್ಯನ ಶಕ್ತಿಯನ್ನು ಕೊಡುತ್ತೆ. ಒಳ್ಳೆಯ ನಡವಳಿಕೆ ಅಂತಕ್ಕಂಥದ್ದು ಮನುಷ್ಯನಿಗೆ ಸಮಾಜದಲ್ಲಿ ಒಳ್ಳೆಯ ಗೌರವವನ್ನು ಸೂಚಿಸುತ್ತೆ. ಈ ಎರಡೂ ಬೇಕು ಅಂತ ಹೇಳಿದ್ರೆ ಸಂವಿಧಾನವನ್ನ ಅರಿಬೇಕು, ಸಂವಿಧಾನದ ಬಗ್ಗೆ ಮಾಹಿತಿ ಪಡೆಯಬೇಕು. ಹಾಗಾಗಿ ನೀವು ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಪಡೆಯಿರಿ, ಮಕ್ಕಳಿಗೂ ಕೂಡ ಹೇಳಿ. ನಿಮ್ಮ ಮಕ್ಕಳು ಯಾರು ಸಂವಿಧಾನದ ಬಗ್ಗೆ ವಿಚಾರಗಳು ತಿಳ್ಕೊಳ್ತಾರೋ ಅವ್ರಿಗೆ ಗೊತ್ತಾಗತ್ತೆ, ನಾನು ಏನು ತಪ್ಪು ಮಾಡಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗತ್ತೆ, ನಾನು ಏನು ಮಾಡಬಾರ್ದು, ಏನು ಮಾಡಬೇಕು ಅಂತಕ್ಕಂಥದ್ದು ನಾವು ಕೂಡ ಅರಿಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿಮ್ಮ ಗ್ರಾಮದಲ್ಲಿದ್ದೀವಿ. 23, 24, 25 ಬೆಂಗಳೂರು ದೊಡ್ಡ ಸಮಾವೇಶ ನಡೀತಾ ಇದೆ. ನೀವು ಯಾರಾದ್ರೂ ಇಲ್ಲಿ ನಮ್ಮ ಮುಖಂಡರುಗಳಾಗ್ಬೋದು ಅಥವಾ ನೀವು ಸಂಘ ಸಂಸ್ಥೆಗಳಾಗ್ಬೋದು, ನಾವು ನಮ್ಮ ಏನು ಕೋಲಾರ ಜಿಲ್ಲೆಯಿಂದ 60 ಬಸ್ಸುಗಳನ್ನ ನಾವು ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿ ತಾಲೂಕು ಕೂಡ 8ರಿಂದ 10 ಬಸ್ಸುಗಳನ್ನ ವ್ಯವಸ್ಥೆ ಮಾಡಿದೀವಿ. ಹೋಗ್ತಕ್ಕಂಥವ್ರು ನಮ್ಮ PDOಗಳ ಮೂಲಕ ಮಾಹಿತಿ ಸಿಗತ್ತೆ. ದಯವಿಟ್ಟು PDOಗಳು ಅರ್ಥ ಮಾಡ್ಕೋಬೇಕು. ಈಗಾಗಲೇ ಮಾನ್ಯ ಜಿಲ್ಲಾ ಪಂಚಾಯತ್ CEO madam ಅವರು ಮತ್ತೆ ನಮ್ಮ DS ಅವರು ಕೂಡ ಈಗಾಗಲೇ ಹೇಳಿದ್ದಾರೆ, ನಿಮ್ಗೆ ಮಾಹಿತಿ ಬಂದಿದೆ. ನಾಳೆ ಪೂರ್ತಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ನಮ್ಮ ಇವರು ಗ್ರಾಮ ಪಂಚಾಯತ್ ಅವ್ರ ಸಂಪರ್ಕ ಇಟ್ಕೊಂಡು ನೀವು ಕೂಡ 25ನೇ ತಾರೀಕು ಕಾರ್ಯಕ್ರಮಕ್ಕೆ ಭಾಗವಹಿಸಬಹುದು. ಅಲ್ಲಿ ದೊಡ್ಡ ಒಂದು ಸೆಮಿನಾರು ಕಾರ್ಯಾಗಾರ ಆಗತ್ತೆ. ಅಂದ್ರೆ 75 ದೇಶಗಳ, 75ರಿಂದ 100 ದೇಶಗಳಿರ್ತಕ್ಕಂಥ ಬುದ್ಧಿವಂತರು, ಗಣ್ಯರು ಕೂಡ, ಗಣ್ಯಾತಿಗಣ್ಯರು ಅಲ್ಲಿ ಭಾಗವಹಿಸ್ತಾರೆ. ಇದರ ಬಗ್ಗೆ.